ಅವತ್ತು ಅವಳು ಆಫೀಸಿಗೆ ತಲುಪುವಾಗ ಸಮಯ ಬೆಳಗ್ಗೆ 10 ಗಂಟೆಯಾಗಿತ್ತು. ಅವಳು ಆಫೀಸಿನ ಒಳಗೆ ಕಾಲಿಡುತ್ತಿದ್ದಂತೆ ಅಲ್ಲಿ ಕೂತಿದ್ದ ಎಲ್ಲರೂ ಅವಳ ಕಡೆಗೊಮ್ಮೆ ವಿಚಿತ್ರ ದೃಷ್ಟಿಯನ್ನೊಮ್ಮೆ ಬೀರಿದರು. ಆದರೆ ಅವರೆಲ್ಲರ ನೋಟವನ್ನು ನೋಡಿಯೂ ನೋಡದಂತೆ ನಿರ್ಲಕ್ಷ್ಯತೆಯನ್ನು ತೋರಿ ತನಗಾಗಿ ಮೀಸಲಿಟ್ಟ ಕುರ್ಚಿಯಲ್ಲಿ ಕೂತು ಕಂಪ್ಯೂಟರ್ ಓಪನ್ ಮಾಡಿದಳು ಸುಜಾತ. ಅವಳು ಕುರ್ಚಿಯಲ್ಲಿ ಕೂತು 10 ನಿಮಿಷ ಆಗಿತ್ತು ಅಷ್ಟೆ. ಅಷ್ಟರಲ್ಲಿ ಒಳಗಿನಿಂದ ಗುಮಾಸ್ತ ಬಂದವನೇ ಸರ್ ಕರೆಯುತ್ತಿದ್ದಾರೆ ಎಂದ. ಕೂಡಲೇ ಕುರ್ಚಿಯಿಂದ ಮೇಲಕ್ಕೆ ಎದ್ದು ಬಾಸ್ ರೂಮಿನತ್ತ ಹೆಜ್ಜೆ ಹಾಕಿದಳು ಅವಳು. ಹೊರಗೆ ಕೂತಿದ್ದವರ ಕುಹಕ ನೋಟಗಳು ಇವಳನ್ನು ಹಿಂಬಾಲಿಸಿ ಏನಾದರೂ ಗಾಸಿಪ್ಗಳನ್ನು ಸೃಷ್ಟಿ ಮಾಡುತ್ತಿರುತ್ತವೆ ಎಂಬುದು ಅವಳಿಗೆ ಗೊತ್ತಿತ್ತು. ಆದರೆ ಅದಕ್ಕೆಲ್ಲ ಉತ್ತರ ನೀಡುವ ಪರಿಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಅದಕ್ಕೆ ನಿರ್ಲಕ್ಷ್ಯವೇ ಮದ್ದು ಎಂದು ಬಾಸ್ ರೂಮಿನೊಳಗೆ ಕಾಲಿಟ್ಟಳು ಸುಜಾತ. ಸುಜಾತ ಸುಮಾರು 26 ವರ್ಷ ವಯಸ್ಸಿನ ವಿಧವಾ ಮಹಿಳೆ. ಅವಳ ಗಂಡ ತೀರಿ ಹೋಗಿ ಸುಮಾರು 1.5 ವರ್ಷವಾಗಿತ್ತು. ಹೋಗುವುದಕ್ಕೆ ಮುಂಚೆ ಹೆಣ್ಣು ಮಗುವೊಂದನ್ನು ಇವಳ ಮಡಿಲಿಗೆ ತುಂಬಿಸಿ ಬಿಟ್ಟು ಹೋಗಿದ್ದ. ಆ ಮಗುವಿಗೀಗ 3 ವರ್ಷ ಪ್ರಾಯ. ಅವನ ಸಾವಿಗೆ ನಿಖರವಾದ ಕಾರಣ ಗೊತ್ತಿರದಿದ್ದರೂ ಅತಿಯಾದ ಕುಡಿತವೇ ಎಂಬುದು ಜನರ ಅಭಿಪ್ರಾಯ. ಗಂಡನಿರುವಾಗಲೇ ಮನೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮುನ್ನಡೆದಿದ್ದ ಕಾರಣದಿಂದಲೋ ಏನೋ ಅವಳಿಗೆ ಮನೆಯ ಜೊತೆಗೆ ಮಗಳನ್ನು ಸಂಭಾಳಿಸುವುದು ಕಷ್ಟವಾಗಿ ಕಂಡಿರಲಿಲ್ಲ. ಆದರೆ ಅವಳಿಗೆ ನಿಜವಾಗಿಯೂ ಕಠಿಣವಾಗಿ ಕಾಡಿದ್ದು ಏಕಾಂಗಿ ಬದುಕು. ಹೇಳಿಕೊಳ್ಳುವಂತಹ ತವರಿನ ಸಹಾಯವೂ ಅವಳಿಗಿರಲಿಲ್ಲ. ತಂದೆ ತಾಯಿ ಆವಾಗಲೇ ತಮ್ಮ ಬದುಕನ್ನು ಮುಗಿಸಿ ಹೋಗಿದ್ದರು. ಇದ್ದ ಒಬ್ಬ ಅಣ್ಣ ಜಾಗವನ್ನೆಲ್ಲ ಮಾರಿ ಎಲ್ಲಿಗೋ ಹೊರಟು ಹೋಗಿದ್ದ. ಈಗ ಅವಳ ಹೊಟ್ಟೆ ತುಂಬಿಸುತ್ತಿದ್ದದ್ದು ಆಫೀಸಿನಲ್ಲಿ ಮಾಡುತ್ತಿದ್ದ ಕೆಲಸ ಮಾತ್ರ. ತಾನು ತನ್ನ ಮಗಳು ಬದುಕಲು ಅದೊಂದೇ ಅವಳಿಗೆ ಆಸರೆ. ಬಾ ಕುಳಿತುಕೋ, ಒಂದು ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋದಿದೆ ಎಂದು ಇಲ್ಲದ ವಿನಯವನ್ನು ತೋರಿಸುತ್ತಾ ಹೇಳಿದರೂ ಬಾಸ್ ಧರ್ಮೇಂದ್ರನ ಕಣ್ಣುಗಳಲ್ಲಿ ಕಾಣುತ್ತಿದ್ದ ಕೆಟ್ಟ ಬಯಕೆಯನ್ನು ಗಮನಿಸದೇ ಇರಲಿಲ್ಲ ಸುಜಾತ. ಈಗ ನನ್ನನ್ನು ಆಫೀಸಿನ ರೂಮಿನ ಒಳಗೆ ಕರೆದದ್ದು ಒಂದು ಸಂಚು. ಹಾಗೆಯೇ ಪ್ರಾಜೆಕ್ಟ್ ನೆಪವೊಡ್ಡಿ ಮಂಗಳೂರಿಗೆ ಹೋಗಲಿರುವುದು ಆ ಸಂಚಿನ ಒಂದು ಭಾಗವೆಂಬುದು ಸುಜಾತಾಳಿಗೆ ಗೊತ್ತಿತ್ತು. ಕೆಲವೊಮ್ಮೆ ತನ್ನೊಬ್ಬಳನ್ನೇ ಆಫೀಸಿನ ರೂಮಿನೊಳಗೆ ಕರೆದು ಅವಳಿಗೆ ಮುಜುಗರವಾಗುವಂತೆ ನಡೆದುಕೊಂಡಿದ್ದ. ಇಂತಹ ಘಟನೆಗಳು ಎಷ್ಟೋ ಬಾರಿ ನಡೆದುಕೊಂಡು ಬಂದಿತ್ತು. ಇದನ್ನೆಲ್ಲವನ್ನು ಮೌನವಾಗಿ ಸಹಿಸಿಕೊಂಡು ಬಂದಿದ್ದಳು ಸುಜಾತ. ತನಗೆ ಸಹಾಯ ಮಾಡಲು ಯಾರೂ ಇಲ್ಲ ಎಂಬ ಅಪಹಾಸ್ಯದ ನಗುವು ಆಗಾಗ ಅವನ ಮುಖದಲ್ಲಿ ಕಾಣುತ್ತಿತ್ತು. ಒಂದು ಸಾರಿ ಅವನ ಎದುರು ನಿಂತು ಪ್ರತಿಭಟಿಸಿದ್ದಳು ಕೂಡ. ಆದರೆ ಅದಕ್ಕೆ ಪ್ರತೀಕಾರವಾಗಿ ತನ್ನ ಆಫೀಸಿನ ಆತ್ಮೀಯರ ಜೊತೆ ಸೇರಿ ಅವಳ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿ ಉಳಿದವರ ಮುಂದೆ ಅವಳನ್ನು ಕೆಟ್ಟವಳನ್ನಾಗಿಸಿ ಚಿತ್ರಿಸಲು ಯೋಜನೆ ರೂಪಿಸಿ ಅದರಲ್ಲಿ ಯಶಸ್ವಿ ಕಂಡಿದ್ದ. ಹಾಗೆ ಮಾಡಿ ಅವಳನ್ನು ಸುಮ್ಮನಾಗುವಂತೆ ಮಾಡಿದ್ದ. ತನ್ನ ಮಗಳ ಭವಿಷ್ಯ ಮತ್ತು ಸುರಕ್ಷತೆಗಾಗಿ ಎಲ್ಲವನ್ನೂ ಸಹಿಸಿಕೊಂಡಿದ್ದಳು.
ಒಂದೆರಡು ಬಾರಿ ಬೇರೆ ಕಡೆ ಕೆಲಸ ಹುಡುಕಲು ಪ್ರಯತ್ನ ಪಟ್ಟಿದ್ದರೂ ಅಲ್ಲೂ ತನ್ನ ಪ್ರಭಾವ ಬೀರಿದ್ದ ಬಾಸ್ ಧರ್ಮೇಂದ್ರ. ನಾಳೆ ಸಂಜೆ 4 ಗಂಟೆಗೆ ಇಲ್ಲಿಂದ ಮಂಗಳೂರಿಗೆ ನಮ್ಮ ಕಾರು ಹೊರಡುತ್ತೆ. ಮಂಗಳೂರಿಗೆ ಇಲ್ಲಿಂದ ಸುಮಾರು 150 ಕಿಲೋಮೀಟರ್ ದೂರ ಇದೆ. ಬರೋದು 2 ದಿನ ಆಗಬಹುದು. ಇದೊಂದು ಮುಖ್ಯವಾದ ಕೆಲಸ ಆದ ಕಾರಣ ಮಗಳನ್ನು ಎಲ್ಲಿಯಾದರೂ ಪರಿಚಯದವರ ಮನೆಯಲ್ಲಿ ಬಿಟ್ಟುಬಿಡು. ಸರ್, ನನ್ನ ಮಗಳನ್ನು ಜೊತೆಗೆ ಕರೆದುಕೊಂಡು ಬರ್ತೀನಿ ಸರ್. ಅವಳನ್ನು ಬಿಟ್ಟು ಬರುವಷ್ಟು ಹತ್ತಿರದ ಪರಿಚಯದವರು ನನಗೆ ಯಾರೂ ಇಲ್ಲ. ಈ ಪ್ರಯಾಣದಿಂದ ತಪ್ಪಿಸಿಕೊಳ್ಳುವ ಕೊನೆಯ ಪ್ರಯತ್ನವೆಂಬಂತೆ ಹೇಳಿದಳು ಸುಜಾತ. ಬೇಡ, ಅವಳು ಬಂದರೆ ನಿಂಗೆ ಈ ಪ್ರಾಜೆಕ್ಟ್ನಲ್ಲಿ ಗಮನವಿಟ್ಟು ಕೆಲಸ ಮಾಡೋಕೆ ಕಷ್ಟವಾಗಬಹುದು. ಎಲ್ಲಿಯಾದರೂ ಈ ಕೇಸಿನ ಪ್ರಾಜೆಕ್ಟ್ ಯಶಸ್ವಿ ಕಂಡರೆ ನಮ್ಮ ಕಂಪನಿಗೂ ಒಳ್ಳೆಯ ಹೆಸರು ಬರಬಹುದು ಎಂದು ಹೇಳಿದ ಧರ್ಮೇಂದ್ರ. ಗೊತ್ತು ಸರ್, ಆದರೆ ನಾನು ಏನೂ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ನನಗೆ ನನ್ನ ಮಗಳ ಸುರಕ್ಷತೆ ಮುಖ್ಯ. ಅವಳನ್ನು ಒಬ್ಬಳೇ ಬಿಟ್ಟು ನನಗೆ ಬರೋಕೆ ಕಷ್ಟ ಆಗುತ್ತೆ. ಪ್ಲೀಸ್ ನನ್ನನ್ನು ಈ ಯೋಜನೆಯಿಂದ ಡ್ರಾಪ್ ಮಾಡಿ, ಬೇರೆ ಯಾರನ್ನಾದರೂ ಸೇರಿಸಿಕೊಳ್ಳಿ ಸರ್ ಎಂದು ಹೇಳಿ ಹೊರಡಲು ಅನುವಾದಳು ಸುಜಾತ. ನಿಲ್ಲು, ಸ್ವಲ್ಪ ಜೋರಾಗಿ ಹೇಳಿದ ಧರ್ಮೇಂದ್ರ. ಸುಜಾತ ನಿಂತು ಹಿಂದೆ ತಿರುಗಿದಳು. ನೋಡು, ನಿನ್ನ ಮಗಳಿಗೆ ನೋಡಿಕೊಳ್ಳುವುದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಅವಳನ್ನು ನನ್ನ ಸ್ನೇಹಿತ ಕಾಂತರಾಜುವಿನ ಮನೆಯಲ್ಲಿ ಬಿಟ್ಟು ಬಿಡು. ಅವನ ಹೆಂಡತಿ ತುಂಬ ಒಳ್ಳೆಯವಳು. ನಿನ್ನ ಮಗಳಿಗೆ ಏನೂ ತೊಂದರೆ ಆಗಲ್ಲ. ಅವಳಿಗೂ ಇಬ್ಬರು ಮಕ್ಕಳಿದ್ದಾರೆ. ಇಂತಹ ಸಮಯದಲ್ಲಿ ನೀನು ಪ್ರಾಜೆಕ್ಟ್ನಿಂದ ಹೊರಗೆ ಹೋದರೆ ತುಂಬಾನೇ ಕಷ್ಟ ಆಗುತ್ತೆ. ಬೇರೆ ಉಪಾಯವಿಲ್ಲದೆ ಸರಿ ಎಂದು ತಲೆಯಾಡಿಸಿದಳು ಸುಜಾತ. ಅವಳಿಗೆ ಹೆಚ್ಚು ವಾದಿಸುವ ಅವಕಾಶವಿರಲಿಲ್ಲ. ಅವಳ ಮುಂದಿನ ಜೀವನಕ್ಕೆ ಇದ್ದ ಕೆಲಸವನ್ನು ಉಳಿಸಿಕೊಳ್ಳುವುದು ಮುಖ್ಯವಾಗಿತ್ತು. ಇದು ತನ್ನನ್ನು ಹಣೆಯಲು ಧರ್ಮೇಂದ್ರ ಹೂಡುತ್ತಿರುವ ಬಲೆ ಎಂದು ಗೊತ್ತಿದ್ದರೂ ಅವಳು ಅಸಹಾಯಕಳಾಗಿದ್ದಳು. ಸುಜಾತ ಮನೆಗೆ ಬಂದವಳೇ ತುಂಬ ಹೊತ್ತು ಮನೆಯೊಳಗೆ ಶತಪಥ ಹಾಕುತ್ತಿದ್ದಳು. ಅವಳಿಗೆ ಆ ಕ್ಷಣದಲ್ಲಿ ಯಾವ ನಿರ್ಧಾರ ಕೈಗೊಳ್ಳಬೇಕೆಂದು ಮನಸ್ಸಿಗೆ ತೋಚುತ್ತಲೇ ಇರಲಿಲ್ಲ. ಎಲ್ಲಿಯಾದರೂ ದೂರ ಹೋಗಿಬಿಡೋಣ ಅಂದರೆ ಅವಳಿಗೆ ಸಹಾಯ ಮಾಡಲು ಯಾರೂ ಸಂಬಂಧಿಕರು ಇರಲಿಲ್ಲ. ಒಂದು ವೇಳೆ ಹೋದರೂ ಧರ್ಮೇಂದ್ರ ತನ್ನ ಹಿಂದೆಯೇ ಬರುವುದಿಲ್ಲ ಎಂಬುದಕ್ಕೆ ಯಾವ ಖಾತ್ರಿಯೂ ಇರಲಿಲ್ಲ. ನಾನು ಏನಾದರೂ ಸುಖವಾದ ಬದುಕು ಸಾಗಿಸಬೇಕಾದರೆ ಆ ಧರ್ಮೇಂದ್ರ ಸಾಯಲೇಬೇಕು ಎಂದುಕೊಂಡು ಒಂದು ಚೂರಿ, ಅದರ ಜೊತೆಗೆ ಒಂದು ಪೆಪ್ಪರ್ ಸ್ಪ್ರೇ ಒಂದನ್ನು ತನ್ನ ವ್ಯಾನಿಟಿ ಬ್ಯಾಗಲ್ಲಿ ತುರುಕಿಸಿದಳು. ನಂತರ ಮಗಳನ್ನು ಕರೆದು ತುಂಬ ಹೊತ್ತು ಮುದ್ದಾಡಿ ಅವಳನ್ನು ಕಾಂತರಾಜುವಿನ ಮನೆಯಲ್ಲಿ ಬಿಟ್ಟು ಬಂದಳು. ಹಿಂತಿರುಗಿ ಬರುವಾಗ ಅವಳ ಕಣ್ಣಾಲೆಗಳು ತುಂಬಿದ್ದವು. ಧರ್ಮೇಂದ್ರನಿಗೆ ಇರುವ ಕೆಪಾಸಿಟಿಗೆ ಅವನನ್ನು ಕಾನೂನಿನ ಮೂಲಕ ಎದುರಿಸುವುದು ಕಷ್ಟ ಎಂಬುದು ಸುಜಾತಳಿಗೆ ಗೊತ್ತಿತ್ತು. ಅದಕ್ಕಾಗಿಯೇ ಅವಳು ಅವನನ್ನು ಕೊಲ್ಲುವ ನಿರ್ಧಾರಕ್ಕೆ ಬಂದಿದ್ದಳು. ಅದಕ್ಕೆ ಬೇಕಾದ ವ್ಯೂಹವನ್ನು ರಚಿಸಿದ್ದಳು. ಒಂದು ವೇಳೆ ಅವನನ್ನು ಕೊಲ್ಲುವ ಸಮಯದಲ್ಲಿ ನಾನೇನಾದರೂ ಪೊಲೀಸರ ಕೈಗೆ ಸಿಕ್ಕಿ ಬೀಳಬಹುದು ಎಂಬ ಭಯವೂ ಅವಳಿಗೆ ಇಲ್ಲದಿರಲಿಲ್ಲ. ಅದಕ್ಕಾಗಿಯೇ ಮಗಳ ಕಡೆ ನೋಡುವಾಗ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳು ಹಿಂತಿರುಗಿ ಮನೆಗೆ ತಲುಪುವಾಗ ಧರ್ಮೇಂದ್ರನ ಕಾರು ಅವಳ ಮನೆಯ ಹತ್ತಿರ ಬಂದು ನಿಂತಿತ್ತು. ಆದರೆ ಡ್ರೈವಿಂಗ್ ಸೀಟ್ನಲ್ಲಿ ಅವನ ಬದಲಿಗೆ ಮತ್ತೊಬ್ಬ ಕುಳಿತಿದ್ದ.
ನೋಡುವುದಕ್ಕೆ ತುಂಬ ಗಂಭೀರ ವದನದವನಾಗಿ ಹಳೇ ಕಾಲದ ರೌಡಿಯ ತರಹ ಕಾಣಿಸುತ್ತಿದ್ದ. ಮುಖದಲ್ಲಿ ಆಗಿರೋ ಎರಡು ಗಾಯಗಳು ಅವನನ್ನು ಮತ್ತಷ್ಟು ಭೀಕರವಾಗಿ ಕಾಣಿಸುವಂತೆ ಮಾಡಿತ್ತು. ಕಾರಿನಲ್ಲಿ ಅವನ ಪಕ್ಕದಲ್ಲಿ ಧರ್ಮೇಂದ್ರ ಕುಕ್ಕರಿಸಿದ್ದ. ಛೆ, ಇವರಿಬ್ಬರಿದ್ದಾರಾ, ಇವರನ್ನು ನಾನೊಬ್ಬಳೇ ಎದುರಿಸುವುದಾದರೂ ಹೇಗೆ ಎಂಬ ಹೊಸ ಚಿಂತೆ ಸುಜಾತಳ ಮನಸ್ಸಿನಲ್ಲಿ ಹುಟ್ಟಿಕೊಂಡಿತ್ತು. ಆದರೂ ಮನಸ್ಸಿನಲ್ಲಿ ಧೈರ್ಯ ತಂದುಕೊಂಡು ಮನೆಯ ಒಳಗೆ ಹೋಗಿ ವ್ಯಾನಿಟಿ ಬ್ಯಾಗ್ ತಂದುಕೊಂಡು ಬಂದು ಕಾರಿನ ಹಿಂದಿನ ಸೀಟಿನಲ್ಲಿ ಕೂತಳು. ಅವಳು ಕಾರಿನಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆ ಕಾರು ಮುಂದಕ್ಕೆ ಸಾಗಿತ್ತು. ಬದುಕು ನಾವು ಕೆಲವೊಮ್ಮೆ ನಾವು ಇಚ್ಛೆಪಟ್ಟ ತರಹ ಸಾಗುವುದಿಲ್ಲ ಎನ್ನುವುದಕ್ಕೆ ಸುಜಾತಾಳ ಬದುಕೇ ಸಾಕ್ಷಿಯಾಗಿ ನಿಂತಿತ್ತು. ಸೆಕೆಂಡ್ PUC ವಿದ್ಯಾಭ್ಯಾಸ ಮುಗಿಸಿ ಬ್ಯೂಟಿ ಪಾರ್ಲರ್ ಒಂದರಲ್ಲಿ ಕೆಲಸ ಮಾಡುತ್ತಾ ಡಿಗ್ರಿ ಮುಗಿಸಿದಳು ಸುಜಾತ. ಆಗ ಪರಿಚಯದವನೇ ಆದ ಶ್ರೀಧರ. ಸಣ್ಣ ಅಂಗಡಿಯೊಂದನ್ನು ಇಟ್ಟು ವ್ಯವಹಾರ ನಡೆಸುತ್ತಿದ್ದ. ಅದರ ಜೊತೆಗೆ ಬೇರೆ ವ್ಯವಹಾರಗಳಲ್ಲಿ ಕೈ ಹಾಕಿ ಯಶಸ್ಸು ಕಂಡಿದ್ದ. ಅವನು ಪರಿಚಯವಾದ ಸ್ವಲ್ಪ ಸಮಯದಲ್ಲೇ ಅವರಿಬ್ಬರ ಮದುವೆ ಮನೆಯವರ ಸಮ್ಮುಖದಲ್ಲೇ ನಡೆದಿತ್ತು. ಮದುವೆಯಾದ ಸ್ವಲ್ಪ ಸಮಯ ಎಲ್ಲವೂ ಸರಿಯಿತ್ತು. ಆದರೆ ನಂತರ ಯಾಕೋ ಶ್ರೀಧರ ಬದಲಾಗುತ್ತಾ ಬಂದಿದ್ದ. ಯಾವಾಗಲೂ ಕುಡಿತ, ಬೆಟ್ಟಿಂಗ್ನ ಹುಚ್ಚು ಹಿಡಿಸಿಕೊಂಡಿದ್ದ. ಕಾರಣ ಕೇಳಿದರೆ ಯಾವುದಕ್ಕೂ ಸ್ಪಷ್ಟ ಉತ್ತರವಿರಲಿಲ್ಲ. ಆ ಸಮಯದಲ್ಲಿ ಸುಜಾತ ತುಂಬು ಗರ್ಭಿಣಿಯಾಗಿದ್ದಳು. ಮೊದಲನೆಯ ಹೆರಿಗೆಯ ಸಮಯದಲ್ಲಿ ಸುಜಾತ ತವರಿನ ಕಡೆಗೆ ಮುಖ ಮಾಡಿದ್ದಳು. ಆದರೆ ಮುದ್ದಾದ ಹೆಣ್ಣು ಮಗುವನ್ನು ಹೆತ್ತು ಹಿಂದಿರುಗಿ ಗಂಡನ ಮನೆಗೆ ಬರುವಷ್ಟರಲ್ಲಿ ಶ್ರೀಧರ ಎಲ್ಲವನ್ನೂ ಕಳೆದುಕೊಂಡು ಬರಿಗೈ ದಾಸನಾಗಿದ್ದ. ಇದ್ದದ್ದೊಂದು ಮನೆ ಮಾತ್ರ. ಆದರೆ ಅದರಲ್ಲಿದ್ದ ಬೆಲೆಬಾಳುವ ವಸ್ತುಗಳು ಅವನ ಕುಡಿತದ ಚಟಕ್ಕೆ ಬಲಿಯಾಗಿ ಹೋಗಿದ್ದವು. ಮನೆ ನಿರ್ವಹಿಸಲು ಬೇಕಾದ ಯಾವ ಆದಾಯವೂ ಅವನಿಗಿರಲಿಲ್ಲ. ಗಂಡನಿಗೆ ಬುದ್ಧಿ ಹೇಳಿ ಸೋತು ಹೋದ ಸುಜಾತ ಕೊನೆಗೆ ತಾನೇ ಒಂದು ಕೆಲಸ ಹುಡುಕಲು ಆರಂಭಿಸಿದಳು. ಆಗ ಅವಳ ಗೆಳತಿಯೊಬ್ಬಳ ಸಹಾಯದಿಂದ ಸಣ್ಣ ಸೋಪ್ ಮತ್ತು ಡಿಟರ್ಜೆಂಟ್ ಕಂಪನಿಯಲ್ಲಿ ಸೇಲ್ಸ್ ಹೆಡ್ ಆಗಿ ಕೆಲಸ ಸಿಕ್ಕಿತ್ತು. ಕೆಲಸಕ್ಕೆ ಸೇರಿ ಸ್ವಲ್ಪ ದಿನಗಳಲ್ಲಿ ಶ್ರೀಧರ ಕುಡಿತದ ಚಟ ಹೆಚ್ಚಾಗಿ ತೀರಿ ಹೋಗಿದ್ದ. ಅದು ಮಾಸುವ ಮುನ್ನವೇ ಅವಳ ತಂದೆ ತಾಯಿ ಇಬ್ಬರೂ ತಿಂಗಳ ಅಂತರದಲ್ಲಿ ತೀರಿಕೊಂಡಿದ್ದರು. ಅಲ್ಲಿಗೆ ಅವಳಿಗಿದ್ದ ಕೊನೆಯ ರಕ್ತ ಸಂಬಂಧವೂ ಕಳಚಿ ಬಿದ್ದಿತ್ತು. ಸುಜಾತ ಅಕ್ಷರಶಃ ಏಕಾಂಗಿಯಾಗಿ ಹೋಗಿದ್ದಳು. ಆಗ ಅವಳ ಮಗಳಿಗೆ ಕೇವಲ 1 ವರ್ಷ ಪ್ರಾಯ. ಅಂತಹ ಸಮಯದಲ್ಲಿ ಅವಳ ಅಸಹಾಯಕತೆಯನ್ನು ತನ್ನ ಕುಕೃತ್ಯಕ್ಕೆ ಬಳಸಿಕೊಳ್ಳಲು ನೋಡಿದವನು ಅವಳ ಕಂಪನಿಯ ಹೆಡ್ ಆಗಿದ್ದ ಧರ್ಮೇಂದ್ರ. ಮೊದಮೊದಲು ಕಣ್ಣುಗಳಲ್ಲೇ ಅವಳ ಬೇಟೆಯಾಡುತ್ತಾ ಹೋದ ಆತ ನಂತರ ತನ್ನ ಆಟ ಆರಂಭಿಸಿದ್ದ. ಅವನ ನಾನಾ ರೀತಿಯ ಕಿರುಕುಳಗಳಿಗೆ ಬೇಸತ್ತು ಅವಳು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬೇರೆ ಕಡೆ ಕೆಲಸಕ್ಕೆ ಸೇರಲು ಯೋಚನೆ ಮಾಡಿದ್ದಳು. ಆದರೆ ಅಲ್ಲೂ ತನ್ನ ಪ್ರಭಾವ ಬೀರಿ ಅವಳಿಗೆ ಕೆಲಸ ಸಿಗದಂತೆ ಮಾಡಿದ್ದ. ಅಷ್ಟಕ್ಕೆ ಸುಮ್ಮನಾಗದೆ ಅವಳ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವಳ ಮೇಲೆ ದುರಭಿಪ್ರಾಯ ಮೂಡುವಂತೆ ಮಾಡಿದ್ದ. ಇದರಿಂದ ಅವಳಿಗೆ ಅಲ್ಲಿಂದ ಕೆಲಸ ಬಿಡಲು ಇದ್ದ ದಾರಿಯೂ ಮುಚ್ಚಿ ಹೋಗಿತ್ತು. ತನ್ನ ಜೀವನಕ್ಕೆ ಈ ಕೆಲಸ ಬಹುಮುಖ್ಯವೆಂಬುದು ಅವಳಿಗೆ ಗೊತ್ತಿತ್ತು.
ನೆನ್ನೆ ಉಪಾಯ ಮಾಡಿ ಮಂಗಳೂರಿಗೆ ಹೋಗುವುದಿದೆ ಎಂದಾಗಲೇ ಸುಜಾತಾಳಿಗೆ ಅವನ ಯೋಜನೆ ಅರ್ಥವಾಗಿ ಹೋಗಿತ್ತು. ಅಲ್ಲಿ ಅವನಿಗೆ ತಾನು ಬಲಿಪಶು ಎಂಬುದನ್ನು ಮೊದಲೇ ಯೋಚಿಸಿದ್ದಳು. ಅದಕ್ಕಾಗಿಯೇ ಅವಳು ಈ ಯೋಜನೆಯಿಂದ ತಪ್ಪಿಸಿಕೊಳ್ಳಲು ನೋಡಿದಳು. ಆದರೆ ಅದು ವಿಫಲವಾಗಿತ್ತು. ಆದರೆ ಈ ಬಾರಿ ನಾನು ಅವನಿಗೆ ಸೋಲಲೇಬಾರದು ಎಂದು ಮನಸ್ಸಿನಲ್ಲಿ ದೃಢನಿಶ್ಚಯ ಮಾಡಿಕೊಂಡು ಅವನನ್ನು ಕೊಲೆ ಮಾಡುವ ವ್ಯೂಹವನ್ನು ಹೆಣೆದಿದ್ದಳು. ಈಗ ಅವಳ ಮನಸ್ಸಿನಲ್ಲಿ ಅವನನ್ನು ಕೊಲ್ಲುವ ಯೋಜನೆ ಒಂದು ಮಾತ್ರ ಇತ್ತು. ಕಾರು ಮಡಿಕೇರಿ ದಾಟಿ ಮಂಗಳೂರಿನ ಕಡೆಗೆ ಬಹಳ ವೇಗವಾಗಿ ಸಾಗುತ್ತಿತ್ತು. ಸುತ್ತಮುತ್ತಲೂ ಕವಿದಿರುವ ದಟ್ಟವಾದ ಕಾಡು, ಅದು ಸಾಲದು ಎಂಬಂತೆ ದೂರದಲ್ಲಿ ಕೇಳಿಸುತ್ತಿರುವ ನೀರಿನ ಸದ್ದು, ತಂಪಾಗಿ ಬೀಸುತ್ತಿರುವ ಗಾಳಿ ಸುಜಾತಾಳನ್ನು ಅಕ್ಷರಶಃ ನಡುಗಿಸಿಬಿಟ್ಟಿತ್ತು. ಒಮ್ಮೆ ಈ ಜಾಲದಿಂದ ಪಾರಾದರೆ ಸಾಕು ಎಂದು ಅವಳು ಮನಸ್ಸಿನಲ್ಲಿಯೇ ಬೇಡಿಕೊಂಡಳು. ಮುಂದೆ ಕುಳಿತಿದ್ದ ಧರ್ಮೇಂದ್ರ ಏನೋ ಕೆಟ್ಟ ಹಾಸ್ಯ ಮಾಡುತ್ತಾ ಡ್ರೈವರ್ನನ್ನು ನಗಿಸುವ ಪ್ರಯತ್ನ ಮಾಡುತ್ತಿದ್ದ. ಆದರೆ ಅವನ ಗಮನವೆಲ್ಲ ಹಿಂದೆ ಕುಳಿತಿದ್ದ ಸುಜಾತಾಳ ಕಡೆಗೆ ಇತ್ತು. ಒಂದೊಂದು ಮಾತಿಗೂ ಅವಳ ಮುಖವನ್ನೇ ಅವನು ಗಮನಿಸುತ್ತಿದ್ದ. ಇದೆಲ್ಲ ನಾಟಕ, ತನ್ನನ್ನು ಮುಜುಗರಕ್ಕೆ ಸಿಲುಕಿಸಲು ಎಂಬುದು ಅವಳಿಗೆ ಅರಿವಾಗಿ ಹೋಗಿತ್ತು. ಡ್ರೈವರ್ ಮಾತ್ರ ಯಾವುದಕ್ಕೂ ಅತಿಯಾಗಿ ಪ್ರತಿಕ್ರಿಯಿಸದೆ ಗಂಭೀರವಾಗಿ ತನ್ನ ಪಾಡಿಗೆ ಕಾರು ಓಡಿಸುತ್ತಿದ್ದ. ಹಾಗೇ ಸಾಗುತ್ತಿದ್ದ ಕಾರನ್ನು ಒಮ್ಮೆಲೆ ನಿಲ್ಲಿಸುವುದಕ್ಕೆ ಹೇಳಿದ ಧರ್ಮೇಂದ್ರ. ಅವನ ಮಾತನ್ನು ತೆಗೆದು ಹಾಕಲಾಗದೆ ಡ್ರೈವರ್ ಕಾರನ್ನು ರಸ್ತೆಯ ಬದಿಗೆ ತಂದು ನಿಲ್ಲಿಸಿದ. ಧರ್ಮೇಂದ್ರ ಕಾರಿನಿಂದ ಇಳಿದವನೇ ಸುಜಾತಾಳ ಕಡೆಗೊಮ್ಮೆ ನೋಡಿ ನಂತರ ಒಂದು ಸಿಗರೇಟ್ ಹೊತ್ತಿಸಿ ಸೇದಲಾರಂಭಿಸಿದ. ಡ್ರೈವರ್ ಕೂಡ ಕಾರಿನಿಂದ ಇಳಿದು ಧರ್ಮೇಂದ್ರನ ಹತ್ತಿರ ಹೋಗಿ ಏನೋ ಮಾತನಾಡಲಾರಂಭಿಸಿದ. ಅವರಿಬ್ಬರೂ ಚರ್ಚಿಸುತ್ತಿದ್ದುದನ್ನು ಕಂಡ ಸುಜಾತಾಳಿಗೆ ಇಲ್ಲಿಂದ ಪಾರಾಗುವುದು ಕಷ್ಟ ಎನ್ನುವುದು ಅರಿವಾಗತೊಡಗಿತು. ಡ್ರೈವರ್ ಕೂಡ ಇದರಲ್ಲಿ ಪಾಲುದಾರ ಅಂತ ಅನಿಸಿ ಅವನ ಮೇಲೂ ಅನುಮಾನ ಬಲವಾಗತೊಡಗಿತು. ಮೆಲ್ಲನೆ ತನ್ನ ವ್ಯಾನಿಟಿ ಬ್ಯಾಗನ್ನು ಮುಟ್ಟಿಕೊಂಡಳು. ಅದರ ಚಾಕು ಭದ್ರವಾಗಿ ಕುಳಿತಿತ್ತು. ಯಾಕೋ ಅವಳ ಮನಸ್ಸಿಗೆ ಸ್ವಲ್ಪ ಧೈರ್ಯ ಬಂತು. ಸುಮಾರು 15 ನಿಮಿಷಗಳ ಹೊರಗೆ ನಿಂತಿದ್ದ ಧರ್ಮೇಂದ್ರ ಹಿಂತಿರುಗಿ ಕಾರಿನ ಹತ್ತಿರ ಬಂದಿದ್ದ. ಬಂದವನೇ ಡ್ರೈವರ್ಗೆ ಹೊರಡುವಂತೆ ಹೇಳಿ ಸೀದಾ ಹಿಂದುಗಡೆ ಸೀಟಿನಲ್ಲಿ ಬಂದು ಕುಳಿತಿದ್ದ. ಅವನ ಅನಿರೀಕ್ಷಿತ ನಡೆಯಿಂದ ಅಲ್ಲಿ ಕುಳಿತಿದ್ದ ಸುಜಾತಾಳಿಗೆ ಒಮ್ಮೆಲೆ ಇರಿಸುಮುರುಸು ಉಂಟಾಯಿತು. ಕೂಡಲೇ ಅವಳು ಅವನಿಂದ ದೂರ ಸರಿದುಕೊಂಡು ಕುಳಿತಳು. ಆದರೆ ಅವನು ದೂರ ಸರಿಯಲೇ ಇಲ್ಲ. ಇನ್ನೂ ಹತ್ತಿರ ಬಂದವನೇ ಒಂದು ಕೈಯನ್ನು ಅವಳ ಹೆಗಲ ಮೇಲೆ ಇಟ್ಟ. ಅವಳು ದೂರ ಸರಿದಂತೆ ಅವನು ಮತ್ತಷ್ಟು ಹತ್ತಿರ ಬರತೊಡಗಿದ. ಸುಜಾತಾಳಿಗೆ ಏನೂ ಮಾಡಲಾಗದೆ ದೈನ್ಯಳಾಗಿ ಅವನ ಮುಖ ನೋಡಿದಳು. ಕೂಡಲೇ ಬ್ಯಾಗಲ್ಲಿ ಪೆಪ್ಪರ್ ಸ್ಪ್ರೇ ನೆನಪಾಗಿ ಬ್ಯಾಗಿಗೆ ಕೈ ತುರುಕಿಸಿದಳು. ಆದರೆ ಅದು ಕೈಗೆ ಸಿಗಲೇ ಇಲ್ಲ. ಏನು ಹುಡುಕ್ತಾ ಇದ್ದೀಯಾ? ಚಾಕುನಾ? ಅದು ಆಗಲೇ ಅಲ್ಲಿಂದ ಸ್ಥಾನಪಲ್ಲಟ ಆಗಿದೆ. ನಿನ್ನ ಯಾವುದೇ ಯೋಚನೆಗಳು ಇಲ್ಲಿ ನಡೆಯಲ್ಲ. ನಾನು ಒಂದು ವಸ್ತು ಇಷ್ಟಪಟ್ಟೆ ಅಂದರೆ ಅದು ನನಗೆ ಸಿಗಲೇಬೇಕು. ಇಲ್ಲ ಅಂದರೆ ಬಲವಂತವಾಗಿ ಆದರೂ ಅದನ್ನು ಪಡೆಯದೆ ಬಿಡುವುದಿಲ್ಲ. ಅವನ ಮುಖದಲ್ಲಿ ಕುಹಕ ನಗು ಮೂಡಿತ್ತು. ಬೇಡ, ನನಗೇನು ಮಾಡಬೇಡ ಎಂದು ಅವನ ಕೈಯನ್ನು ದೂಡಿದಳು ಸುಜಾತ. ಇವತ್ತು ನೀನು ಏನೇ ಮಾಡಿದರೂ ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ದಟ್ಟವಾದ ಕಾಡಲ್ಲಿ ನಿನ್ನ ಕಾಪಾಡುವುದಕ್ಕೆ ಯಾರೂ ಬರುವುದಿಲ್ಲ.
ಇನ್ನು ಆ ಡ್ರೈವರ್, ಅವನಿಗೆ ಆಗಲೇ ಹಣ ಕೊಟ್ಟು ಸುಮ್ಮನಿರುವಂತೆ ಹೇಳಿದ್ದೇನೆ ಎಂದು ತನ್ನ ಕೈಯನ್ನು ಅವಳ ಹೆಗಲ ಹತ್ತಿರಕ್ಕೆ ತಂದ. ಅದುವರೆಗೂ ವೇಗವಾಗಿ ಸಾಗುತ್ತಿದ್ದ ಕಾರು ಒಮ್ಮೆಲೆ ಬ್ರೇಕ್ ಫೈಲಾದಂಥ ರೀತಿಯಲ್ಲಿ ಅಡ್ಡಾದಿಡ್ಡಿಯಾಗಿ ಸಾಗುವುದಕ್ಕೆ ಆರಂಭಿಸಿತು.
ಡ್ರೈವರ್ ಎಷ್ಟೇ ನಿಯಂತ್ರಣಕ್ಕೆ ತರಲು ಪ್ರಯತ್ನ ಪಟ್ಟರೂ ಸಾಧ್ಯವಾಗದೆ ಪ್ರಪಾತದ ಅಂಚಿನಲ್ಲಿ ಇದ್ದ ಮರವೊಂದಕ್ಕೆ ಗುದ್ದಿ ನಿಂತಿತ್ತು ಕಾರು. ಕಾರು ಗುದ್ದಿದ ರಭಸಕ್ಕೆ ಜೋರಾಗಿ ಕಿರುಚಿಕೊಂಡಳು ಸುಜಾತ. ಸೀಟ್ ಬೆಲ್ಟು ಹಾಕಿದ್ದ ಡ್ರೈವರ್ ಹೆಚ್ಚಿನ ಅಪಾಯವಾಗದೆ ಪಾರಾಗಿದ್ದ. ಕಾರಿನಿಂದ ಹೊರಗೆ ಬಿದ್ದಿದ್ದಳು ಸುಜಾತ. ಅವಳ ಕೈಗೆ ಸಣ್ಣ ಪುಟ್ಟ ಗಾಯವಾಗಿತ್ತು. ಆದರೆ ಕಾಮಾತುರನಾಗಿ ಕಾರಿನ ಡೋರ್ ಲಾಕ್ ಮಾಡಲು ಮರೆತಿದ್ದ ಧರ್ಮೇಂದ್ರ ಪ್ರಪಾತದ ಅಂಚಿನಲ್ಲಿ ಇದ್ದ. ಮರವೊಂದರ ಕೊಂಬೆಗೆ ನೇತಾಡುತ್ತಿದ್ದ. ಅಲ್ಲಿಂದಲೇ ಜೋರಾಗಿ ಕಿರುಚಿಕೊಳ್ಳುತ್ತಿದ್ದ. ಏನೂ ಅಪಾಯವಾಗದೇ ಇದ್ದ ಡ್ರೈವರ್ ಕಾರಿನಿಂದ ಇಳಿದವನೇ ಸುಜಾತಾಳ ಕಡೆಗೊಮ್ಮೆ ನೋಡಿ ಸೀದಾ ಧರ್ಮೇಂದ್ರ ನೇತಾಡುತ್ತಿದ್ದ ಮರದ ಕಡೆ ನಡೆದ. ಧರ್ಮೇಂದ್ರ ಕೈಕೊಟ್ಟು ಮೇಲಕ್ಕೆ ಎತ್ತುವಂತೆ ಡ್ರೈವರ್ ಬಳಿ ಬೇಡಿಕೊಳ್ಳುತ್ತಿದ್ದ. ಆ ಡ್ರೈವರ್ ಮನಸ್ಸಿನಲ್ಲಿ ಏನು ನಡೆಯುತ್ತಿತ್ತೋ ಗೊತ್ತಿಲ್ಲ. ಮತ್ತೊಮ್ಮೆ ಅವಳ ಕಡೆಗೆ ನೋಡಿದವನೇ ಧರ್ಮೇಂದ್ರನ ಕಡೆಗೆ ಕೈ ಚಾಚಿದ. ನಂತರ ಒಮ್ಮೆಲೆ ಕೈಯನ್ನು ಹಿಂದಕ್ಕೆ ತಂದವನೇ ಜೋರಾಗಿ ಮರದ ಕೊಂಬೆಗೆ ಒದ್ದ. ಧರ್ಮೇಂದ್ರ ಕೊಂಬೆಯ ಸಮೇತ ಪ್ರಪಾತದ ಕೆಳಗೆ ಉರುಳಿದ.
ಡ್ರೈವರ್ ನಂತರ ಬಂದವನೇ ಸಿಗರೇಟ್ ಒಂದನ್ನು ಹಚ್ಚಿ ಯಾವುದೋ ನಂಬರ್ಗೆ ಕಾಲ್ ಮಾಡಿದ. ಸುಮಾರು 20 ನಿಮಿಷಗಳ ನಂತರ ಪೊಲೀಸ್ ಜೀಪ್ ಒಂದು ಅಲ್ಲಿಗೆ ಬಂದು ನಿಂತಿತ್ತು. ಸುಜಾತಾಳ ಬದುಕಲ್ಲಿ ಆ ಡ್ರೈವರ್ ದೇವರಂತೆ ಬಂದಿದ್ದ. ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯ ತಿಳಿಸುವುದ ಮರೆಯದಿರಿ.